ನಮಸ್ಕಾರ, ಭೀಮನ ಅಮಾವಾಸ್ಯೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಭಾರತ ಪರಂಪರೆಯಲ್ಲಿ ಯಾವುದೇ ಒಂದು ಆಚರಣೆ ಇದ್ರೂ ಕೂಡ ಅದಕ್ಕೆ ತನ್ನದೇ ಆದಂತಹ ಪ್ರತೀತಿ ಇದೆ. ಭೀಮನ ಅಮಾವಾಸ್ಯೆ ಅಂದ ಸಂದರ್ಭದಲ್ಲಿ ಭೀಮನಂತ ಉತ್ತಮ ಗುಣವುಳ್ಳಂತಹ ಗಂಡ ಸಿಗಲಿ ಅಂತ ಮದುವೆಯಾಗದ ಹೆಣ್ಣು ಮಕ್ಕಳು ಭೀಮನ ಅಮಾವಾಸ್ಯೆಯನ್ನ ಆಚರಣೆ ಮಾಡಿದ್ರೆ, ಮದುವೆಯಾದಂತಹ ಹೆಣ್ಣು ಮಕ್ಕಳು ಸೌಭಾಗ್ಯ ದೊರಕಲಿ ಅಂತ ಹೇಳಿ ಈ ಭೀಮನ ಅಮಾವಾಸ್ಯೆಯ ಆಚರಣೆಯಲ್ಲಿ ತೊಡಗಿಕೊಳ್ತಾರೆ. ಇದಕ್ಕೆ ಹಲವಾರು ಹೆಸರುಗಳಿಂದ ಕೂಡ ಕರೀತಾರೆ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭೀಮನ ಅಮಾವಾಸ್ಯೆಯ ಮಹತ್ವ, ಭೀಮನ ಅಮಾವಾಸ್ಯೆ ಅಂದ್ರೆ ಏನು, ಯಾಕೆ ಮಾಡಬೇಕು, ಇದನ್ನ ಯಾವೆಲ್ಲ ಹೆಸರುಗಳಿಂದ ಕರೀತಾರೆ, ಇದೆಲ್ಲದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಆಗಮಿಕರು ಹಾಗೆಯೇ ಪುರೋಹಿತರಾಗಿರುವಂತಹ ರಾಘವೇಂದ್ರ ಪುರೋಹಿತರು ಭಾಗಿಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅಮ್ಮ.
ಗುರುಗಳೇ, ಇವತ್ತು ಭೀಮನ ಅಮಾವಾಸ್ಯೆ ಕುರಿತಂತೆ ಮಾತಾಡ್ತಾ ಇದ್ದೀವಿ. ಈಗಾಗಲೇ ಇರುವಂತಹ ಪ್ರತೀತಿ ಬಗ್ಗೆ ನಾನು ಉಲ್ಲೇಖ ಮಾಡೋದಾದ್ರೆ, ಮದುವೆ ಆಗದ ಹೆಣ್ಣು ಮಕ್ಕಳು ಭೀಮನಂತ ಗಂಡ ಸಿಗ್ಲಿ, ಅತ್ಯುತ್ತಮ ಗುಣ ಉಳ್ಳಂತಹ ಗಂಡ ತನಗೆ ಸಿಗ್ಲಿ ಅನ್ನುವಂಥ ಭಾವನೆಯಿಂದ ಭೀಮನ ಅಮಾವಾಸ್ಯೆಯನ್ನ ಮಾಡ್ತಾರೆ. ಈಗ ಹೆಣ್ಮಕ್ಳು ಮದುವೆ ಆಗಿರೋರು ಅಂತ ಸಂದರ್ಭದಲ್ಲಿ ಸೌಭಾಗ್ಯ ಶಾಶ್ವತವಾಗಿರ್ಲಿ ಅನ್ನುವಂತಹ ಮನೋಭಾವದಿಂದ ಮಾಡ್ತಾ ಇರ್ತಾರೆ. ಆದ್ರೆ ಇದರ ಮೂಲ ಮಹತ್ವ ಅಂದಾಗ ಏನ್ ತಿಳಿಸ್ಕೊಡ್ತೀರಿ ಅಂತ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ತೇ ನಮೋ ನಮಃ. ಎಲ್ಲ ವೀಕ್ಷಣೆ ಮಾಡ್ತಾ ಇರತಕ್ಕಂಥ Zee Kannada ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಿಮ್ಮ ರಾಘವೇಂದ್ರ ಪುರೋಹಿತರು ಮಾಡ್ತಕ್ಕಂಥ ನಮಸ್ಕಾರ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಸನಾತನ ಧರ್ಮದ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಎಷ್ಟೆಷ್ಟು ವಿಶಿಷ್ಟವಾಗಿರ್ತಕ್ಕಂಥ ಹಬ್ಬಗಳಿದೆ, ಎಷ್ಟೆಷ್ಟು ಅದ್ಭುತವಾಗಿರ್ತಕ್ಕಂಥ ಹಬ್ಬಗಳಿದೆ, ನಾನಾ ರೀತಿಯ ಹಬ್ಬಗಳಿದೆ, ಒಳ್ಳೊಳ್ಳೆ ಸಂಪ್ರದಾಯಗಳು ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಅಡಿ ಬೇರೆ ಇಲ್ಲ, ಅದು ಹುಡುಕುವ ರೀತಿ ಯಾರಿಗೂ ಅಸಾಧ್ಯವಾದದ್ದು. ಹಾಗಾಗಿ ಎಲ್ಲ ಹಬ್ಬದ ಮಹತ್ವದೊಂದು ವಿಶೇಷವಾಗಿರ್ತಕ್ಕಂಥ ಹಬ್ಬ ಅಂದ್ರೇನು? ಭೀಮನ ಅಮಾವಾಸ್ಯೆ. ನೋಡಿ ದಿವ್ಯ ಅವರೇ, ಭೀಮನ ಅಮಾವಾಸ್ಯೆ ಒಂದು ಹೆಸರಾದ್ರೆ ಇದಕ್ಕೆ ಜ್ಯೋತಿರ್ಭೀಮನ ಅಮಾವಾಸ್ಯೆ ಅಂತಲೂ ಸಹ ಕರೀತಾರೆ. ಆ ಪತಿ ಸಂಜೀವಿನಿ ವ್ರತ ಒಂದು ಕರೀತಾರೆ. ಆ ಇದು ಬರ್ತಕ್ಕಂತಹದ್ದು ಇದೆ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ. ಇದು ಬರ್ತಕ್ಕಂಥದ್ದು ಆಷಾಢ ಮಾಸದ ಅಮಾವಾಸ್ಯೆ ಎಂದು ಬರ್ತಕ್ಕಂಥದ್ದು ಪ್ರತಿ ವರ್ಷ ಕೃಷ್ಣ ಪಕ್ಷದಲ್ಲಿ. ಗುರುವಾರ ಬಂದು ಪುನರ್ವಸು ನಕ್ಷತ್ರ ಇದೆ. ಆಮೇಲೆ ಗುರುವಾರ ಬಂದಿರತಕ್ಕಂಥದ್ದು ಬಹಳ ವಿಶೇಷ. ಯಾಕಂದ್ರೆ ಗುರುವಾರ ಬಂದಿರೋದ್ರಿಂದ ಎಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಗುರುಗಳ ಅನುಗ್ರಹ ಆಗತ್ತೆ ಪರಿಪೂರ್ಣವಾಗಿ. ಯಾಕಂದ್ರೆ ನಿಮ್ಗೆ ಏನೇ ದೇವತಾ ಅನುಗ್ರಹ ಎಷ್ಟು ನೂರು ಫಲನೋ ಅದೇ ಅಷ್ಟು ಫಲ ಕೊಡ್ತಕ್ಕಂಥದ್ದು ಗುರುಗಳ ಅನುಗ್ರಹ. ಹಾಗಾಗಿ ಗುರುವಾರ ಬಂದಿರತಕ್ಕಂಥದ್ದು ಎಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಭೀಮನ ಅಮಾವಾಸ್ಯೆ ಅನುಗ್ರಹ ಆಗತ್ತೆ.
ಖಂಡಿತ. ಈಗ ದೇವಾನು ದೇವತೆಗಳು ಅಂದ ಸಂದರ್ಭದಲ್ಲಿ ದಾಂಪತ್ಯ ಅನ್ನೋದಕ್ಕೆ ಹಲವಾರು ದೇವತೆಗಳ ನಿದರ್ಶನ ಇದ್ರೂ ಕೂಡ ಶಿವಪಾರ್ವತಿಯನ್ನೇ ಈ ಭೀಮನ ಅಮಾವಾಸ್ಯೆಯಲ್ಲಿ ಯಾಕೆ ಉಲ್ಲೇಖ ಮಾಡ್ತಾರೆ?
ಸೌರಾಷ್ಟ್ರ ಎನ್ ಅಂತಕ್ಕಂಥ ಒಂದು ದೇಶ ಇತ್ತು. ಸೌರಾಷ್ಟ್ರ ಎಂಬ ದೇಶದಲ್ಲಿ ರಾಜ ವಜ್ರ ವಜ್ರಬಾಹು ಎಂಬ ಒಬ್ಬ ರಾಜ ಇದ್ದ. ಅವನ ಮಗ ಅತಿ ಒಂದು ಚಿಕ್ಕ ವಯಸ್ಸಿನಲ್ಲೇ ಸತ್ತೋಗ್ತಾನೆ, ಮರಣ ಹೊಂದ್ತಾನೆ. ಹೌದು. ಆ ಅವಾಗ ರಾಜನಿಗೆ ಅನ್ಸತ್ತೆ, ಅಯ್ಯೋ ಭಗವಂತ, ನನ್ನ ಮಗ ಸತ್ತೋದ್ನಲ್ಲ, ನನ್ನ ಜೀವನ ನನ್ನ ವಂಶವನ್ನು ಅಭಿವೃದ್ಧಿ ಮಾಡ್ಬೇಕಾಗಿರ್ತಕ್ಕಂಥ ಮಗನೇ ಹೋದ ಅಂತ ಅವನಿಗೆ ದೈವ ಪ್ರೇರಣೆ ಆಯಿತು. ಏನಂತ ದೈವ ಪ್ರೇರಣೆ ಆಯಿತು? ಸರ್ತಿರ್ತಕ್ಕಂಥ ಒಂದು ಮೃತು ಮೃತುವಿಗೆ ಮದುವೆ ಆಗಬೇಕು, ನನ್ನ ಮಗನಿಗೆ ಒಂದು ಮದುವೆ ಮಾಡಬೇಕು, ಸತ್ತಿರ್ತಕ್ಕಂಥ ಹೆಣಕ್ಕೆ ಲೆಕ್ಕ ಹಾಕೊಳ್ಳಿ, ಮೃತದೇಹಕ್ಕೆ ವಿವಾಹ ಮಾಡಬೇಕು ಅಂತ ಏನೋ ಒಂದು ದೇವ್ರ ಪ್ರೇರಣೆ ಆಗತ್ತೆ.
ಮೃತದೇಹ
ರಾಜ ಏನ್ ಮಾಡ್ತಾನೆ, ಎಲ್ಲ ಕಡೆ ಒಂದು ಪ್ರಚಾರ ಮಾಡ್ತಾನೆ. ಏನಂತ ಪ್ರಚಾರ ಮಾಡ್ತಾನೆ? ನನ್ನ ಮಗ ಸತ್ತಿರ್ತಕ್ಕಂಥ ಹೆಣಕ್ಕೆ ಯಾರು ವಿವಾಹ ಮಾಡ್ಕೊಂತೀರಾ ನಿಮ್ಗೆ ಯಥೇಚ್ಛವಾಗಿ ನಾನು ಹಣವನ್ನ ಕೊಡ್ತೇನೆ, ಯಥೇಚ್ಛವಾಗಿ ಐಶ್ವರ್ಯವನ್ನ ಕೊಡ್ತೇನೆ ಅಂತ ಆ ರಾಜ ಪ್ರಚಾರ ಮಾಡ್ತಾನೆ. ಅದೇ ರೀತಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆ ಬ್ರಾಹ್ಮಣ ಏನ್ ಮಾಡ್ದ, ಅವನಿಗೆ ಅನಿವಾರ್ಯ, ಏನು ಅನಿವಾರ್ಯ, ದುಡ್ಡಿನ ಅನಿವಾರ್ಯ, ತುಂಬಾ ಕಷ್ಟ ಅವನಿಗೆ.
ಕಡು ಕಷ್ಟ,
ಬಡ ಬ್ರಾಹ್ಮಣ ಅವನು, ಆ ಅವರ ಮಕ್ಕಳು ಸುಮಾರು ನಾಲ್ಕು ಜನ ಹೆಣ್ಮಕ್ಳು ಇರ್ತಾರೆ, ಒಂದು ಐದು ಜನ ಗಂಡ್ಮಕ್ಳು. ಬಹಳ ಅವರು ಸಂಸಾರ ಎಂಬ ಸಾಗರದಲ್ಲಿ ಮುನ್ನುಗ್ಗಿಸುವುದಕ್ಕೆ ಆಗ್ತಾ ಇರಲ್ಲ. ಹಾಗಾಗಿ ಆ ರಾಜ ಏನ್ ಮಾಡ್ತಾನೆ, ವಿಶೇಷವಾಗಿ ಅವನು ಒಪ್ಕೊಂತಾನೆ, ಸರಿ ನಾನು ಆ ನನ್ನ ಮಗಳನ್ನ ವಿವಾಹ ಮಾಡಿಕೊಳ್ಳುವುದಕ್ಕೆ ಒಪ್ಪಿಕೊಳ್ತೇನೆ ಅಂತ ಆ ರಾಜ ಹೇಳ್ತಾನೆ. ಅದರಂತೆ ಆ ಮೃತದೇಹಕ್ಕೆ ವಿವಾಹ ಆಗತ್ತೆ, ಶಾಸ್ತ್ರಬದ್ಧವಾಗಿ ಮದುವೆ ಆಗತ್ತೆ. ಲೆಕ್ಕ ಹಾಕೊಳ್ಳಿ, ಶಾಸ್ತ್ರಬದ್ಧವಾಗಿ ಮದುವೆ ಆಗತ್ತೆ. ತಿರ್ಗಾ ಆ ನಂತರ ಮದುವೆ ಆದ ನಂತರ ಆ ರಾಜ ಮನೆಯಿಂದ ಓಡಿಸ್ತಾನೆ. ಎಲ್ಲಿಗೆ? ಸ್ಮಶಾನಕ್ಕೆ ಓಡಿಸ್ತಾನೆ, ಬನ್ನಿ ಓಡೋಣ ಅಂತ ಹೆಣ ಸಮೇತವಾಗಿ. ಸರಿ, ಅಲ್ಲಿಗೆ ಹೋದ ನಂತರ ಇನ್ನೊಂದು ಮಾತು ಹೇಳ್ತಾನೆ. ಯಾರಿಗೆ? ಅವರ ಸೊಸೆಗೆ, ಮ ಆ ಮೃತದೇಹಕ್ಕೆ ಮದುವೆ ಆಗಿರ್ತಕ್ಕಂಥ ಪತಿಗೆ ಹೇಳ್ತಾನೆ, ನೋಡಮ್ಮ, ನೀನೇ ಈ ಒಂದು ಅಂತ್ಯ ಸಂಸ್ಕಾರವನ್ನ ಮಾಡಬೇಕು, ಚಿತೆಗೆ ಅಗ್ನಿಸ್ಪರ್ಶವನ್ನ ಮಾಡಬೇಕು ಅಂತ ಹೇಳ್ತಾನೆ. ನೋಡಿ ಎಷ್ಟು ದುರ್ವಿಧಿ.
ಹ್ಮ್
ಆ ಹೆಣ್ಮಗು ಯಾವ ರೀತಿ ಆ ಸಂದರ್ಭದಲ್ಲಿ ಆ ಕಷ್ಟವನ್ನ ನೊಂದುಕೊಂಡಿರಬೇಕು ಅಂತ ಯೋಚನೆ ಮಾಡಿ. ಹಾಗಾಗಿ ಆ ಭಗವಂತ ಅವಳು ನೆನೆಸ್ಕೊಳ್ತಕ್ಕಂಥ ಪಾರ್ವತಿ ಪರಮೇಶ್ವರ, ಯಾತಕ್ಕೋಸ್ಕರ ಭಗವಂತ ಈ ಒಂದು ನನಗೆ ಕಷ್ಟವನ್ನ ಕೊಟ್ಟೆ ಅಂತ ಕೇಳ್ಕೊಂಡು ಅವಳು ಯಾವುದನ್ನು ಲೆಕ್ಕಿಸದೆ ಆ ಸತ್ತಿರ್ತಕ್ಕಂಥ ಮೃತದೇಹಕ್ಕೆ ತನ್ನ ಪತಿಯ ಪತಿಗೆ ಅಗ್ನಿಸ್ಪರ್ಶವನ್ನ ಮಾಡ್ತಾಳೆ. ಆ ಅಗ್ನಿಸ್ಪರ್ಶ ಮಾಡಿದ ಕೆಲವೇ ಕ್ಷಣಗಳಲ್ಲಿ ಧಾರಾಕಾರವಾದಂತಹ ಮಳೆ ಬರ್ತಕ್ಕಂಥದ್ದು. ನೋಡಿ ದೈವ ನಿಯಮ ಯಾವ ರೀತಿ ಇದೆ. ಧಾರಾಕಾರವಾಗಿರ್ತಕ್ಕಂಥ ಮಳೆ ಬರ್ತಕ್ಕಂಥದ್ದು. ಆ ಮಳೆ ಬಂದ ನಂತರ ಆ ಅಗ್ನಿಸ್ಪರ್ಶ, ಏನು ಅಗ್ನಿ ಕೊಳ್ಳಿಟ್ಟಿರ್ತಾರೆ ಅದು ಎಲ್ಲ ಗಂಗೆ ಆಶೀರ್ವಾದದಿಂದ, ಮಳೆ ದೇವರ ಆಶೀರ್ವಾದದಿಂದ ಎಲ್ಲವೂ ವಿಸರ್ಜನೆ ಆಗೋಗುತ್ತೆ. ಎಲ್ಲರೂ ಹೊರಟ್ಬಿಡ್ತಾರೆ, ಕತ್ಲೆ ಆಗತ್ತೆ, ರಾಜನು ಮನೆಗೆ ಹೊರಟೋಗ್ತಾನೆ. ಆದರೆ ತನ್ನ ಪತಿ ಅವಳಿಗೆ ದುಃಖ ತಾಳಲಾರದೆ ಆ ಸ್ಥಳದಲ್ಲೇ ಕೂತ್ಕೊಂಡು ತಪಸ್ಸನ್ನ ಮಾಡ್ತಾ ಇರ್ತಾಳೆ. ಆಗ ಶಿವ ಪಾರ್ವತಿಗೆ ಅನ್ಸತ್ತೆ, ಪಾಪ ಆ ಒಂದು ದುಃಖದ ಹೆಣ್ಮಗನ ನಾವು ಹೋಗಿ ಅವಳಿಗೆ ಅನುಗ್ರಹವನ್ನ ಮಾಡೋಣ ಅಂತ ಏನ್ ಮಾಡ್ತಾರೆ, ಸೀದಾ ಒಂದು ಹೆಣ್ಣು ಮಗು ಹತ್ರ ಬಂದು, ಅಮ್ಮ ನಿನಗೆ ಏನು ವರ ಬೇಕು ಕೇಳು ಅಂತ ಕೇಳ್ತಾರೆ. ಅದಕ್ಕೆ ಅವಳು ಹೇಳ್ತಾಳೆ, ಭಗವಾನ್ ಪಾರ್ವತಿ ಪರಮೇಶ್ವರರೇ, ದಯವಿಟ್ಟು ನನ್ನ ಪತಿಯನ್ನ ನನಗೆ ಕೊಟ್ಬಿಡಿ ಅಂತ ಕೇಳ್ತಾಳೆ. ಜೀವಂತವಾಗಿ ಬೇಕು ಅಂತ ಕೇಳ್ತಾಳೆ. ಸತ್ತಿರ್ತಕ್ಕಂಥ ಮೃತದೇಹವನ್ನ ನನ್ನ ಪತಿ ಅವನು ಪುನಃ ಎದ್ದು ಬರಬೇಕು, ನಾನು ಅವನ ಜೊತೆ ಸಂಸಾರ ಮಾಡಬೇಕು ಅಂತ ಕೇಳ್ತಾಳೆ. ಹಾಗಾಗಿ ವಿಶೇಷವಾಗಿ ಆ ಪಾರ್ವತಿ ಪರಮೇಶ್ವರ ಅವಳಿಗೆ ಕೊಡ್ತಕ್ಕಂತಹ ಒಂದು ಅನುಗ್ರಹ ಯಾವುದೋ ಭೀಮನ ಅಮಾವಾಸ್ಯೆ ವ್ರತ. ಶಿವ ಪಾರ್ವತಿ ಅನುಗ್ರಹ ಮಾಡತಕ್ಕಂತಹದ್ದು ಭೀಮನ ಅಮಾವಾಸ್ಯೆ ವ್ರತ.
ಓ, ಈ ವ್ರತವನ್ನ ಮಾಡಿದ ನಂತರದ ಸಂದರ್ಭದಲ್ಲಿ ಆಕೆಯ ಪತಿ ಜೀವಂತವಾಗಿ ಸಿಗುವಂಥದ್ದು.
ನೋಡಿ, ಹೌದು, ಆ ಹೆಣ್ಣು ಮಗಳು ಆ ಸ್ಮಶಾನ ಜಾಗದಲ್ಲಿಯೇ ಕೂತ್ಕೊಂಡು ಈ ವ್ರತವನ್ನ ಮಾಡ್ತಾಳೆ. ಅವ್ರು ಏನಂತ ಮಾ ಅನುಗ್ರಹ ಮಾಡ್ತಾರೆ, ಪತಿ ಸಂಜೀವಿನಿ ವ್ರತವನ್ನ ಮಾಡುವಂತ ಅನುಗ್ರಹವನ್ನ ಮಾಡ್ತಾರಲ್ವಾ, ಅದೇ ರೀತಿ ಅವಳು ಪತಿ ಸಂಜೀವಿನಿ ವ್ರತ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಮಾಡ್ತಾಳೆ. ಆ ನಂತರ ಆ ವ್ರತ ಎಲ್ಲವನ್ನು ಆಚರಣೆ ಮಾಡು, ವರ್ಷ ವರ್ಷ ಆಚರಣೆ ಮಾಡಬೇಕು, ಸುಮ್ಮನೆ ಇವತ್ತು ಮಾಡೋದಲ್ಲ, ನೀನು ಒಂಬತ್ತು ವರ್ಷಗಳ ಆಚರಣೆ ಮಾಡ್ಕೊಂಡು ಹೋಗ್ಬೇಕು ಅಂತ ದೇವರ ಅನುಗ್ರಹವನ್ನ ಮಾಡ್ತಾರೆ. ಅದೇ ರೀತಿ ಅವಳು ವಿಶೇಷವಾಗಿರ್ತಕ್ಕಂಥ ಆ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಮಾಡಿ ಪತಿಯನ್ನ ಪುನರ್ ಪಡಿತಾಳೆ. ಅವನು ಮಲಗಿರ್ತಕ್ಕಂಥವನು ಎದ್ದು ಬಂದು ಇವಳಿಗೆ ಇವಳ ಮುಂದೆ ನಿಂತ್ಕೊಂಡು ಸಂತೋಷ ಆಗತ್ತೆ. ನಂತರ ಅವರಿಬ್ಬರು ಮನೆಗೆ ಬಂದು ಎಲ್ಲ ಒಂದು ವಿವರ ವಿವರಣೆಯನ್ನ ಅವರ ರಾಜನಿಗೆ ಹೇಳ್ತಾರೆ. ರಾಜ ಸಂತೋಷ ಆಯ್ತು, ಅಯ್ಯೋ ಜಗನ್ಮಾತೆ, ನನ್ನ ಮನೆಗೆ ನೀನು ಸೊಸೆಯಾಗಿ ಬಂದಿದ್ದೀಯಾ, ಆ ಕ್ಷಣದಲ್ಲೇ ನಿನಗೆ ಆ ಮನೆಗೆ ಬಂದು ಕ್ಷಣದಲ್ಲೇ ನಮ್ಮ ಮನೆ ಏಳಿಗೆ ಆಯಿತು, ನನ್ನ ಮಗ ಮರಳಿ ಬಂದ ಅನ್ನೋ ಒಂದು ಪ್ರತೀತಿ ಇರ್ತಕ್ಕಂಥದ್ದು ದಿವ್ಯ ಅವರೇ.
ಖಂಡಿತ ಈ ಯುಗದಲ್ಲಿ ನಾವು ಇದನ್ನೆಲ್ಲ ಉದಾಹರಣೆಗೂ ತಗೊಳಕ್ಕಾಗೋದಿಲ್ಲ ಅನ್ನುವಂತಹ ಸನ್ನಿವೇಶ. ಯಾಕಂದ್ರೆ ದುಷ್ಕರ್ಮ ಸತ್ಕರ್ಮ ಪಾಪ ಪುಣ್ಯದ ನಡುವೆ ಇಂಥ ಒಂದು ಘಟನೆಗಳು ಸಂಭವಿಸುವುದಿಲ್ಲ ಅಂದರೂ ಕೂಡ ಕಡೆ ಪಕ್ಷ ಒಂದೊಳ್ಳೆ ಉತ್ತಮ ಗುಣವುಳ್ಳಂತಹ ಗಂಡನನ್ನು ಪಡ್ಕೊಳ್ಳುವಂಥದ್ದು ಅಥವಾ ಪತಿಯಾಗಿ ಪಡ್ಕೊಳ್ಳುವಂಥದ್ದು ಅಥವಾ ಇರುವಂತಹ ಗಂಡನಲ್ಲಿ ಅವನಿಗೆ ಒಂದು ಸೌಭಾಗ್ಯ ಸಿಗುವಂಥ ನಿಟ್ಟಿನಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡ್ಬೋದು. ಹಾಗಾಗಿ ತಿಳಿಸ್ಕೊಡಿ, ಯಾವೆಲ್ಲ ಕಾರಣಗಳಿಗಾಗಿ ಈ ಭೀಮನ ಅಮಾವಾಸ್ಯೆಯನ್ನು ಮಾಡಬೇಕಾಗತ್ತೆ?
ನೋಡಿ, ಮೊದಲನೇದಾಗಿ ಪತಿ ಸಂಜೀವಿನಿ ವ್ರತ ಅಂತಾರೆ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತಾರೆ, ಭೀಮನ ಅಮಾವಾಸ್ಯೆ ಅಂತಾರೆ. ಎಲ್ಲ ವೀಕ್ಷಕರೇ, ವಿಶೇಷವಾಗಿ ಭೀಮನ ಅಮಾವಾಸ್ಯೆ ಮಾಡತಕ್ಕಂತಹದ್ದು ನಿಮ್ಮ ನಿಮ್ಮ ಯಜಮಾನರ, ನಿಮ್ಮ ನಿಮ್ಮ ಗಂಡನಂದಿರ ಶ್ರೇಯೋಭಿವೃದ್ಧಿಗೆ ಮಾಡ್ತಕ್ಕಂಥದ್ದು. ಅವರಿಗೆ ಒಳ್ಳೆ ಆರೋಗ್ಯ ಕೊಡಬೇಕು, ಒಳ್ಳೆಯ ಆಯುಷ್ ಕೊಡಬೇಕು, ಅವ್ರಿಗೆ ಯಾವುದೇ ರೀತಿ ಅಪಮೃತ್ಯು, ಕಂಟಕ, ಗಂಡಾಂತರಗಳಾಗಬಾರದು ಅಂತಲೇ ಈ ವಿಶೇಷವಾಗಿರ್ತಕ್ಕಂಥ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಹಾಗೂ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಗಳು ಒಂದು ಭಾಗ ಆದರೆ, ಮನೆಯಲ್ಲಿರ್ತಕ್ಕಂಥ ಮಗಳು ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಯಾವ ರೀತಿ ಅಂದ್ರೆ, ಮಗಳಿಗೆ ಐದು ವರ್ಷ ಮೇಲ್ಪಟ್ಟ ಮಗಳು ಯಾರೇ ಇರ್ಬೋದು, ಅವ್ರು ಕೂರಿಸ್ಕೊಬೇಕು ಆ ಪೂಜೆಗೆ, ಆ ವ್ರತಕ್ಕೆ ಭಾಗವಹಿಸ್ಬೇಕು. ಏನಕ್ಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ಅವಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ವರನ ಅನುಗ್ರಹ ಆಗ್ಲಿ, ಒಳ್ಳೆ ಸಂಸ್ಕಾರ, ಒಳ್ಳೆ ಸೌಂದರ್ಯ ಇರ್ತಕ್ಕಂಥ ವರ ನನ್ನ ಮಗಳಿಗೆ ಸಿಗ್ಲಿ ಅಂತ ಅವಳು ಸಹ ವ್ರತ ಕೂತ್ಕೊಳ್ಳೋದ್ರಿಂದ ಬಹಳ ವಿಶೇಷ. ಈ ಜ್ಯೋತಿರ್ಭೀಮೇಶ್ವರ ವ್ರತ ಎಷ್ಟು ನಮ್ಮ ಸನಾತನ ಧರ್ಮದಲ್ಲಿ ಅದ್ಭುತವಾಗಿದೆ ಅಂದ್ರೆ, ಆ ನೋಡಿ, ಪ್ರಾತಃ ಕಾಲ ಎಲ್ಲ ಹೆಣ್ಮಕ್ಳು ಹೇಳಬೇಕು. ಇವತ್ತು ನೋಡ್ತಾ ಇದ್ದೀವಿ, ಆ ಎಲ್ಲ ರೀಲ್ಸ್ ಮಾಡೋದಂತೆ, ಫೋಟೋ ತೆಗೆದಂತೆ, ಅವತ್ತಿನ ದಿವಸ ತಕ್ಕ ಅವತ್ತಿನ ದಿವಸಕ್ಕೆ ಮಾತ್ರ ಪಾದ ಪೂಜೆ ಮಾಡಿದ ಫೋಟೋನ ಸ್ಟೇಟಸ್ಗೆ ಹಾಕ್ಬಿಡೋದಂತೆ. ದಯವಿಟ್ಟು ಇದನ್ನ ಮಾಡಿ ಸಂತೋಷ, ಈ ಒಂದು ಕಾಲಕ್ಕೆ ತಕ್ಕಂಗೆ ಎಲ್ಲರೂ ಮಾಡಿ ಸಂತೋಷ. ಆದ್ರೆ ವಿಶೇಷವಾಗಿರ್ತಕ್ಕಂಥ ಮುನ್ನೂರ ಅರವತ್ತೈದು ನಿಮ್ಮ ನಿಮ್ಮ ಯಜಮಾನರಿಗೆ ಒಂದು ಒಳ್ಳೆ ಗೌರವವನ್ನು ಕೊಡಿ, ಅವರಿಗೆ ಒಂದು ಒಂದು ಸದ್ಮಾರ್ಗವನ್ನು ಕೊಡಿ. ನಾಲ್ಕಾರು ಜನದ ಮುಂದೆ ಅವರಿಗೆ ಅವಮಾನವನ್ನು ಮಾಡಬೇಡಿ. ಆ ವಿಶೇಷವಾಗಿ ನೀವು ಅವೆಲ್ಲ ಮಾಡ್ಕೊಂಬರೋದ್ರಿಂದ ಈ ಒಂದು ಫಲ, ಈ ಪೂಜೆ ಮಾಡೋದ್ರಿಂದ ನಿಮ್ಗೆಲ್ಲವೂ ಅನುಗ್ರಹ ಆಗುತ್ತೆ. ಈ ಜ್ಯೋತಿರ್ಭೀಮೇಶ್ವರ ವ್ರತ ಹೆಣ್ಮಕ್ಳು ಯಾವ ರೀತಿ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೇನೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಬೇಕು. ಏನು ಈಗ ಬರ್ತಕ್ಕಂಥ ಗುರುವಾರ ಬೆಳಗ್ಗೆ ನಾಲ್ಕೂವರೆ ಗಂಟೆಗೆ ಎದ್ದು ವಿಶೇಷವಾಗಿ ನೀವು ಮನೆಯ ಮುಂದೆ ಗಂಜಲ ಸಗಣಿಯಿಂದ ನೀರನ್ನು ಹಾಕಿ ರಂಗವಲ್ಲಿಯನ್ನು ಬಿಟ್ಟು ಮನೇಶ್ ಮನೆಯ ಪರಿಪೂರ್ಣವಾಗಿ ಶುದ್ಧಿ ಮಾಡಬೇಕು. ಯಾವುದ್ರಲ್ಲಿ ಮಾಡಬೇಕು? ಗಂಜದಲ್ಲಿ ಮಾಡಬೇಕು. ಆ ನಂತರ ನೀವೇನ್ ಮಾಡಬೇಕು? ಪ್ರತಿನಿತ್ಯ ಮಾಮೂಲಿ ಸ್ನಾನ ಮಾಡ್ತೀರಾ ಗಂಗೆ ಹಾಕೊಂಡು. ಆದರೆ ಭೀಮನ ಅಮಾವಾಸ್ಯೆ ದಿನ ಎಲ್ಲ ಸುಮಂಗಲಿಯರು ಮಂಗಳ ಸ್ನಾನವನ್ನ ಮಾಡಬೇಕು. ವಿಶೇಷವಾಗಿ ನೀವು ಮಂಗಳ ಸ್ನಾನವನ್ನ ಮಾಡೋದ್ರಿಂದ ಯಾವುದೇ ರೀತಿ ಕುಜದೋಷಗಳು ಬರಲ್ಲ. ನೀವು ಸಂಪೂರ್ಣ ದೀರ್ಘ ಸುಮಂಗಲಿಯಾಗಿ ಬದುಕ್ತಕ್ಕಂಥದ್ದು ಬಹಳ ವಿಶೇಷ. ಕೇಳ್ಬೋದು, ಸ್ವಾಮಿಗಳೇ ಏನು ಮಂಗಳ ಸ್ನಾನ ಅಂದ್ರೆ ಅದು ಯಾವ ರೀತಿ ಮಾಡೋದು ಅಂತ ಕೇಳ್ಬೋದು. ನೋಡಿ, ನೀವು ಮಾಡ್ತಕ್ಕಂಥ ಸ್ನಾನ ಮಾಡುವ ಬಕೆಟ್ನಲ್ಲೇ ಸ್ವಲ್ಪ ಅರಿಶಿಣ, ಸ್ವಲ್ಪ ಗಂಧ, ಸ್ವಲ್ಪ ಅಕ್ಷತೆ ಹಾಗೂ ಇವೆಲ್ಲವನ್ನ ಹಾಕೊಂಡು ಅರಿಶಿಣದ ಕೊನೆ ಬಿಡಬಾರ್ದು, ಅದಕ್ಕೆ ಬಹಳ ಮಹತ್ವ ಇರತಕ್ಕಂಥದ್ದು. ಅರಿಶಿಣದ ಕೊನೆ ಹಾಕೊಂಡು ವಿಶೇಷವಾಗಿ ಮಂಗಳ ಸ್ನಾನವನ್ನ ಮಾಡಬೇಕು. ಹಾಗೂ ನಿಮ್ಮ ಮನೆಯಲ್ಲಿ ಮಗಳಿದ್ರ ಅವಳಿಗೂ ಸಹ ಮಂಗಳ ಸ್ನಾನವನ್ನ ಮಾಡಿಸಿ. ಯಾಕಂದ್ರೆ ಮಂಗಳ ಸ್ನಾನ ಮಾಡೋದು ಯಾವಾಗ? ಮದುವೆ ಸಂದರ್ಭದಲ್ಲಿ ಅರಿಶಿಣ ಶಾಸ್ತ್ರ ಮಾಡಬೇಕಾದ್ರೆ. ಆದ್ರೆ ಇವತ್ತು ಭೀಮನ ಅಮಾವಾಸ್ಯೆ ಮಾಡೋದ್ರಿಂದ ಯಾವುದೇ ರೀತಿ ದೋಷಗಳಿಲ್ಲ. ಮಂಗಳ ಸ್ನಾನವನ್ನ ಮಾಡಿ ಆ ನಂತರ ಮನೆಯ ಒಂದು ಕೋಣೆಯಲ್ಲಿ, ದೇವರ ಕೋಣೆಯಲ್ಲಿ ಅದರ ಕೆಳಗಡೆ ಒಂದು ಮಣೆ, ಮನೆಯ ಕೆಳಗಡೆ ರಂಗವಲ್ಲಿಯನ್ನ ಹಾಕಬೇಕು. ರಂಗವಲ್ಲಿಯನ್ನು ಹಾಕಿ ವಿಶೇಷವಾಗಿ ಜ್ಯೋತಿರ್ಭೀಮೇಶ್ವರ ವ್ರತ ಅಂದ್ರೆ ದೀಪಕ್ಕೆ ಪೂಜೆ. ಜ್ಯೋತಿರ್ಭೀಮೇಶ್ವರ ಎರಡು ದೀಪ, ಜೋಡಿ ದೀಪ, ಒಂದು ದೀಪ ಹಚ್ಚಬಾರ್ದು. ಸುಮಾರು ಫೋನ್ ಬಂತು ನನಗೆ, ಸ್ವಾಮಿಗಳೇ ಒಂದು ದೀಪ ಹಚ್ಬೋದಾ, ಕಾಮಾಕ್ಷಿ ದೀಪ ಹಚ್ಬೋದಾ ಅಂತ ಅಂದ್ರು. ದಯವಿಟ್ಟು ಬೇಡ. ಜ್ಯೋತಿರ್ಭೀಮೇಶ್ವರ ಅಂದ್ರೆ ಎರಡು ದೀಪಗಳನ್ನ ಹಚ್ಚುವ ಮುಖೇನ ನೀವು ಈ ಒಂದು ದೈವ ಕಾರ್ಯಕ್ಕೆ ಅನುಗ್ರಹವನ್ನು ತಗೊಬೇಕು. ದೀಪ ಹಚ್ಚುವ ಮುಖೇನ ಆ ದೀಪಕ್ಕೂ ನೀವು ಐದು ಎಳೆ ದಾರವನ್ನ ಬಂಧನ ಮಾಡಬೇಕು. ಎರಡು ದೀಪ ಸೇರಿ ಐದು ಎಳೆ ದಾರ ಬಂಧನವನ್ನ ಮಾಡಬೇಕು. ಅರಿಶಿಣದ ಕೊನೆಯನ್ನ ಕಟ್ಟಬೇಕು. ಯಾಕಂದ್ರೆ ಅದಕ್ಕೆ ಮಹಾಮೃತ್ಯುಂಜಯ ಅನುಗ್ರಹದಿಂದ ಒಳ್ಳೆ ನನ್ನ ಗಂಡನಿಗೆ ಆಯುಷ್ಯ ಅಭಿವೃದ್ಧಿ ಆಗ್ಲಿ ಅಂತ ಶಿವ ಪಾರ್ವತಿ ಆ ಒಂದು ದೀಪದಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು ಬಹಳ ವಿಶೇಷ. ಭೀಮನ ಅಮಾವಾಸ್ಯೆ ದಿನ ತುಪ್ಪದ ಬತ್ತಿಯನ್ನ ಹಚ್ಚಿ, ತುಪ್ಪದ ದೀಪವನ್ನ ಹಚ್ಚಿ, ತುಪ್ಪದ ದೀಪ ಹಚ್ಚುವುದರಿಂದ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ನಿಮ್ಮ ಯಜಮಾನರಿಗಾಗತ್ತೆ. ನಿಮ್ಮ ಯಜಮಾನರಿಗೆ ಒಳ್ಳೆ ಆರೋಗ್ಯ ಲಭ್ಯವಾಗತ್ತೆ, ವಿಶೇಷವಾಗಿರ್ತಕ್ಕಂಥ ಆಯಸ್ಸು ಪ್ರಾಪ್ತಿಯಾಗತ್ತೆ. ಆ ನಂತರ ತುಪ್ಪದ ದೀಪವನ್ನು ಹಚ್ಚಿ ಮೊದಲು ಸಂಕಲ್ಪವನ್ನು ಮಾಡ್ಕೊಬೇಕು. ಅಕ್ಷತೆ ಹೂವು ಇಟ್ಕೊಂಡು ಅವತ್ತಿನ ತಿಥಿ, ವಾರ, ನಕ್ಷತ್ರ ಎಲ್ಲವನ್ನ ಹೇಳ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಯಾವುದೇ ಪೂಜೆ ಮಾಡಿ, ಪ್ರಥಮ ಪೂಜೆಗೆ ಅಧಿಪತಿ ಗಣಪತಿ.
ಹೌದು.
ಗಣಪತಿ ಬಿಡಬೇಡಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವಧಾ. ವಿಶೇಷವಾಗಿ ಮಹಾಗಣಪತಿಯ ಒಂದು ಪ್ರಾರ್ಥನೆ ಮಾಡಿಕೊಂಡು ಆ ಗಣಪತಿಗೆ ಗಣಪತಿ ಪೂಜೆಯಾಗಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ, ಗಣಪತಿಯನ್ನು ಆವಾಹನೆ ಮಾಡಿಕೊಂಡು ನಂತರ ಗಣಪತಿಗೆ ಧೂಪ ಒಂದು ನೈವೇದ್ಯವನ್ನು ಕೊಟ್ಟು ಇವರೊಂದು ವ್ರತವನ್ನು ಶುರು ಮಾಡಿ. ಅವತ್ತು ನೀವು ಮಾಡಬೇಕಾಗಿರ್ತಕ್ಕಂಥ ನೈವೇದ್ಯ ಬಹಳ ಮಹತ್ವ. ಅವತ್ತಿನ ದಿವಸ ದೇವರಿಗೆ ನೈವೇದ್ಯ ಕೊಡ್ತಕ್ಕಂಥದ್ದೇ ಬಹಳ ವಿಶೇಷ. ಏನು ನೈವೇದ್ಯವನ್ನು ಕೊಡಬೇಕು? ಅವನಿಗೆ ಬೇಕಾಗಿರ್ತಕ್ಕಂಥದ್ದು ಕಡುಬು.
ಹ್ಮ್
ಕಡುಬನ್ನ ಕೊಡ್ಬೋದು, ಪಾಯಸವನ್ನ ಕೊಡ್ಬೋದು, ಅಕ್ಕಿ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಯಾವುದೇ ಪದಾರ್ಥಗಳು. ದಿನಾರು ಎಳೆ ದಾರವನ್ನ ಮಾಡಿಕೊಳ್ಳೇಬೇಕು. ಅರಿಶಿನ ದಾರವನ್ನ ಮಾಡಿ ದೇವರ ಮುಂದೆ ಇಟ್ಟು ಪೂಜೆ ಪುನಸ್ಕಾರದ ನಂತರ ನಿಮ್ಮ ಯಜಮಾನರ ಹತ್ತಿರ ನೀವು ಕಟ್ಟಿಸ್ಕೊಬೇಕು. ಆ ನಂತರ ಪೂರ್ವಕ್ಕೆ ಇಲ್ಲ ಉತ್ತರಕ್ಕೆ ಅವರ ಯಜಮಾನರನ್ನ ಕೂರಿಸ್ಕೊಂಡು ಪಾದ ಪೂಜೆ ಮಾಡಬೇಕು. ಗಂಗೆಯಿಂದ ಪೂಜೆ ಮಾಡಿ ಒಂದು ದಳ ಆ ಒಂದು ಪಾದಕ್ಕೆ ಪುಷ್ಪವನ್ನು ಇಟ್ಟು ಗಂಧದ ಕಡ್ಡಿಯನ್ನು ಮಾಡಿ ಕರ್ಪೂರವನ್ನ ಮಾಡಿ ಆ ಒಂದು ತೀರ್ಥ ಪಾದ ಪೂಜೆ ಮಾಡಿರ್ತಾರಲ್ಲ ಆ ತೀರ್ಥವನ್ನ ಪ್ರೋಕ್ಷಣೆ ಮಾಡ್ಕೊಂಬಿಡಿ. ಗಂಗೆ ಚೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ವಿಶೇಷವಾಗಿ ತೀರ್ಥ ಪ್ರೋಕ್ಷಣೆ ಮಾಡುವ ಮುಖೇನ ಅವಳಿಗೆ ಏನೋ ಒಂದು ಆತ್ಮತೃಪ್ತಿ ಆಗತ್ತೆ. ಓ ಭಗವಂತ, ಆ ಯಾವತ್ತು ಹೆಣ್ಣು ಮಗಳು ಯಾವ ರೀತಿ ಸುಮಂಗಲಿ ಇರ್ತಾಳೆ ಅಂದ್ರೆ ನನ್ನ ಗಂಡ ಚೆನ್ನಾಗಿರ್ಬೇಕು, ನನ್ನ ಗಂಡನಿಗೆ ವಿಶೇಷ ಅನುಗ್ರಹ ಆಗಬೇಕು ಅಂತ ಕೇಳ್ಕೊಂತಾಳೆ. ಹಾಗಾಗಿ ಅವಳು ಭಕ್ತಿಯಿಂದನೇ ಮಾಡ್ತಾರೆ ಮಾಡ್ತಾರೆ. ಹಾಗಾಗಿ ಆ ತೀರ್ಥನ ಪ್ರೋಕ್ಷಣೆ ಮಾಡಿಕೊಂಡು ಆನಂತರ ನೀವು ಯಜಮಾನ್ರು ಏನಾದ್ರೂ ನಿಮ್ಗೆ ಉಡುಗೊರೆ ಕೊಡೋದಿದ್ರೆ ಕೊಡ್ಬೋದು.
ಹ್ಮ್ <laughs> ಅದಕ್ಕಾಗೆ ಪೂಜೆ ಮಾಡೋದಲ್ಲ
ಯಾಕಂದ್ರೆ ಶಾಸ್ತ್ರ, ಯಾಕಂದ್ರೆ ಪಾದ ಪೂಜೆ ಮಾಡ್ತಾರೆ, ಅವ್ರು ಪಾದ ಪೂಜೆ ಮಾಡಂಗಿಲ್ಲ. ಆ ಹಂಗಾಗಿ ಏನಾದ್ರೂ ಉಡುಗೊರೆ ಇಸ್ಕೊಳ್ಳಿ, ಬಿಡಬೇಡಿ. ಯಾಕಂದ್ರೆ ಅವತ್ತು ನಿಮ್ಗೆ ಬರ್ತಡೆ ಬರ್ತಡೆ ಬರ್ಬೋದು, ಅವತ್ತು ಕೊಡುವುದಿಲ್ಲ, ಯಾಮಾರಿಸ್ತಾರೆ. ಹಾಗಾಗಿ ಇದು ವಿಶೇಷವಾಗಿರ್ತಕ್ಕಂಥ ದಿನ. ಆದ್ರಿಂದ ಏನಾದ್ರೂ ಒಂದು ಒಂದು ಉಡುಗೊರೆ, ಒಂದು ವಿಶೇಷವಾಗಿ ಏನೋ ಒಂದು ಕೊಡ್ಲಿ, ಸಂತೋಷ, ಒಂದು ಚಾಕ್ಲೇಟ್ ಕೊಡ್ಲಿ, ಒಂದು ಸ್ವೀಟ್ ಕೊಡ್ಲಿ, ಆ ಕಡುಬು ತಿನ್ನಿಸ್ಲಿ, ಅವರವರ ಅವರ ಅನುಕೂಲ ಹೆಂಗಿರುತ್ತೆ ಆ ಥರ ನಿಮ್ಮ ಉಡುಗೊರೆನ ಇಸ್ಕೊಳ್ಳಿ.
ಗುರುಗಳೀಗ ಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಲೂ ಕೂಡ ಒಂದಷ್ಟು ಗೊಂದಲಗಳಿದ್ದಾವೆ. ಯಾಕಂತ ಹೇಳಿದ್ರೆ ಕೆಲವೊಬ್ಬ ಹೆಣ್ಣುಮಕ್ಕಳು ಮದುವೆ ಆದವರು ಮದುವೆ ಆದ ಒಂದು ಮೂರು ವರ್ಷ ಈ ಅಮಾವಾಸ್ಯೆ ವ್ರತವನ್ನ ಮಾಡ್ತಾರೆ, ಅಂತರ ಕೈ ಬಿಟ್ಬಿಡ್ತಾರೆ. ಇನ್ನು ಕೆಲವರು ಹನ್ನೊಂದು ವರ್ಷ ಮಾಡ್ಕೊಂಡ್ಬರ್ತಾರೆ, ಕೆಲವರು ಒಂದು ವರ್ಷ ಮಾಡಿ ಕೈ ಬಿಟ್ಬಿಡ್ತಾರೆ. ಈ ಥರದ್ದೊಂದು ಸ್ವಲ್ಪ ಗೊಂದಲ ಇದೆ, ಅದೊಂದು ಸ್ವಲ್ಪ.
ಇದು ನೀವು ಕೇಳಿರ್ತಕ್ಕಂಥದ್ದು ಒಳ್ಳೆ ಪ್ರಶ್ನೆ ದಿವ್ಯಾ ಮೇಡಮ್ ಅವರೇ. ವಿಶೇಷ ಏನಂದ್ರೆ ಎಷ್ಟು ವರ್ಷ ಮಾಡಬೇಕು ನಾವು ಭೀಮನ ಅಮಾವಾಸ್ಯೆ, ನಮಗೆ ಮದುವೆ ಆಯಿತು, ಎಷ್ಟು ವರ್ಷ ಮಾಡಬೇಕು ಅಂದ್ರೆ ನಮ್ಮ ಪುರಾಣ ಏನು ಹೇಳುತ್ತೆ ಅಂದ್ರೆ ಒಂಬತ್ತು ವರ್ಷಗಳ ಕಾಲ ಮಾಡಬೇಕು. ಯಾವುದು ಭೀಮನ ಅಮಾವಾಸ್ಯೆ ವ್ರತ ಮದುವೆ ಆದ್ಮೇಲೆ ಒಂಬತ್ತು ವರ್ಷ ಮಾಡಬೇಕು. ಆಮೇಲೆ ಒಂಬತ್ತು ವರ್ಷ ಆಯ್ತು ಸ್ವಾಮಿ ನಮ್ದು ಮುಗ್ದೋಯ್ತು ಅನ್ನಂಗಿಲ್ಲ, ಮಾಡ್ಕೊಂಡು ಹೋಗ್ತಾ ಇರಬೇಕು. ನೀವು ಎಷ್ಟು ಮಾಡ್ಕೊಂಡು ಹೋಗ್ತಾ ಇರ್ತೀರಾ ಅಷ್ಟು ನಿಮ್ಮ ಯಜಮಾನರಿಗೆ ದೀರ್ಘವಾಗಿರ್ತಕ್ಕಂಥ ಆಯುಷ್ ಅಭಿವೃದ್ಧಿ ಆಗತ್ತೆ, ದಂಪತಿ ದಾಂಪತ್ಯ ಸುಖವಾಗಿರ್ತಕ್ಕಂಥದ್ದು ಒಂಬತ್ತು ವರ್ಷ ಮಾಡಬೇಕು. ಇನ್ನೊಂದು ಪ್ರತೀತಿ ಏನಂದ್ರೆ ಒಂದೊಂದು ವರ್ಷಕ್ಕೂ ಹತ್ತತ್ತು ಕಡಬನ್ನ ನಾವು ತಯಾರು ಮಾಡಬೇಕು.
ಓಕೆ.
ಮೊದಲನೇ ವರ್ಷ ಮದುವೆ ಆಯ್ತಾ, ಹತ್ತು ಕಡುಬು ಮಾಡಿ ನೈವೇದ್ಯ ಮಾಡಿ ಸ್ವಾಮಿಗೆ.
ಹ್ಮ್
ಎರಡನೇ ಕಡುಬು ಎರಡನೇ ವರ್ಷ ಆಯ್ತಾ ಇಪ್ಪತ್ತು ಕಡುಬು ಮಾಡಿ. ಅದೇ ರೀತಿ ಒಂಬತ್ತು ವರ್ಷಗಳ ಮಾಡಿ ತೊಂಬತ್ತು ಕಡುಬನ್ನು ಹತ್ತತ್ತು ಎಕ್ಸ್ಟ್ರಾ ಮಾಡ್ಕೊಂಡು ಹೋಗಬೇಕು. ಇದು ಬಹಳ ವಿಶೇಷ. ಪ್ರತಿ ವರ್ಷನೂ ಹತ್ತತ್ತು ಕಡುಬು ಮಾಡಿ ದೇವ್ರಿಗೆ ನೈವೇದ್ಯ ಮಾಡಬೇಕು. ಆಮೇಲೆ ಆ ನೈವೇದ್ಯ ಮಾಡಿ ನೀವೇ ತಿನ್ಬೇಡಿ, ಯೋಗ್ಯನಾಗಿರ್ತಕ್ಕಂಥ ಬ್ರಾಹ್ಮಣನಿಗೆ ಇಲ್ಲ ಯೋಗ್ಯನಾಗಿರ್ತಕ್ಕಂಥ ಗುರುಗಳಿಗೆ ಅದು ದಾನವನ್ನು ಕೊಡಿ. ಬರೀ ಕಡಬನ ದಾನ ಕೊಡಬೇಡಿ. ಆ ಒಂದು ಕಡಬಿನ ಒಂದು ಯಥಾಶಕ್ತಿ ದಕ್ಷಿಣೆ ಇಟ್ಟು, ಯಥಾಶಕ್ತಿ ಒಂದು ದಕ್ಷಿಣೆ ಇಟ್ಟು ಅವ್ರು ಕೊಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಅದು ನಿಮಗೆ ಬಹಳ ಅನುಗ್ರಹ ಆಗ್ತಕ್ಕಂಥದ್ದು.
ಸಮಯ ಮತ್ತು ಮುಹೂರ್ತದ ಬಗ್ಗೆ ಇನ್ನೂ ಒಂದಷ್ಟು ಗೊಂದಲಗಳಿರ್ತವೆ. ಅಂದ್ರೆ ಯಾವಾಗ ಮಾಡಬೇಕು, ಎಷ್ಟು ಹೊತ್ತಿಗೆ ಮಾಡಬೇಕು, ಮುಹೂರ್ತ ಕೆಲವೊಮ್ಮೆ ಮೀರಿ ಹೋಯ್ತು, ಸಮಯದ ಅವಕಾಶ ಇರಲಿಲ್ಲ ಅಂದ್ರೆ ಏನು ಮಾಡ್ಬೋದು?
ಮುಹೂರ್ತ ಇರ್ತಕ್ಕಂಥದ್ದು ಬ್ರಾಹ್ಮಿ ಮುಹೂರ್ತ ಬಹಳ ವಿಶೇಷ. ಏನು ಬ್ರಾಹ್ಮಿ ಮುಹೂರ್ತ ಅಂದರೆ ಬ್ರಹ್ಮ ಬ್ರಾಹ್ಮಿ, ಶಿವ ಪಾರ್ವತಿ ಒಂದೇ ವೇದಿಕೆ ಮೇಲಿರ್ತಕ್ಕಂಥ ಮುಹೂರ್ತನೇ ಬ್ರಾಹ್ಮಿ ಮುಹೂರ್ತ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ನಿಮಗೆ ನಿಮ್ಮ ಕುಟುಂಬಕ್ಕೆ ಬಹಳ ವಿಶೇಷ ಅನುಗ್ರಹ ಆಗತ್ತೆ. ಕೆಲವರು ಬೆಳಗ್ಗೆ ಎದ್ದು ಮಾಡೋದು ಲೇಟ್ ಆಗತ್ತೆ, ಆದರೂ ಅವತ್ತಿನ ದಿವಸ ಬೇಗ ಎದ್ದು ಒಂದು ಏಳು ಗಂಟೆ ಎಂಟು ಗಂಟೆ ಒಳಗೆ ಪೂಜೆ ಮುಗಿಸ್ಕೊಳ್ಳಿ. ಪ್ರಾತಃ ಕಾಲ ಅಂತ ಕರಿತೀವಿ. ಆ ಪ್ರಾತಃ ಕಾಲದಲ್ಲಿ ಎಲ್ಲ ಪೂಜೆ ನೀವು ವ್ರತ ರೂಪದಲ್ಲಾದರೂ ಮಾಡಿ, ಪುರೋಹಿತರನ್ನ ಕರೆಸಿ ಆ ಕಥೆಯನ್ನು ಓದಿಸ ಆ ರೀತಿ ಆದರೂ ಮಾಡಿ. ಇಲ್ಲ ಸ್ವಾಮಿ ನಾವು ಸರಳವಾಗಿ ಮಾಡ್ತೀವಿ ಅಂದರೆ ನಾನು ಹೇಳ್ದಂಗೆ ಒಂದು ಸರಳವಾಗಾದರೂ ಮಾಡಿ. ಆದರೆ ನಾನು ಏನೇನು ಹೇಳಿದ್ದೀನಿ ನೈವೇದ್ಯ ಇವೆಲ್ಲವನ್ನೂ ಮಾಡಲೇಬೇಕು. ಬೆಳಗ್ಗೆ ಆಗಲಿಲ್ಲ ಸ್ವಾಮಿ ಅಂದರೆ ಗೋಧೂಳಿ ಸಮಯ, ಗೋಧೂಳಿ ಸಮಯದಲ್ಲಿ ಮಾಡಿ, ರಾತ್ರಿ ಸಮಯ ಮಾಡಬೇಡಿ, ಏಳು ಗಂಟೆ ಎಂಟು ಗಂಟೆ ಮಾಡಬೇಡಿ. ಸಂಜೆ ನಾಲ್ಕೂವರೆಯಿಂದ ಆರೂವರೆ ಒಳಗಡೆ ಗೋಧೂಳಿ ಸಮಯದಲ್ಲಿ ವಿಶೇಷವಾಗಿ ಬೆಳಗ್ಗೆ ನೀವು ಏನು ಪೂಜೆ ಮಾಡಿಲ್ಲ ಅದೇ ಸಂಪ್ರದಾಯ ನೀವು ಸಂಜೆ ಮಾಡೋದ್ರಿಂದ ಬಹಳ ವೈಶಿಷ್ಟ್ಯವಾಗಿರ್ತಕ್ಕಂಥ ಮುಹೂರ್ತ.
ಖಂಡಿತವಾಗ್ಲೂ ನೀವು ಭೀಮನ ಅಮಾವಾಸ್ಯೆ ಅಂದಾಗ ಸೌಭಾಗ್ಯವತಿಯಾಗಿರುವಂಥ ಮದುವೆ ಆಗಿರೋ ಹೆಣ್ಣು ಮಕ್ಕಳು ಹೇಗೆ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಟ್ರಿ. ಮದುವೆ ಆಗದ ಹೆಣ್ಣು ಮಕ್ಕಳು ಕೆಲವೊಂದು ಪ್ರಾಂತಿವಾರ ನಾವು ನೋಡ್ತಾ ಹೋಗೋದಾದ್ರೆ ಮಣ್ಣಿನಲ್ಲಿ ಶಿವಲಿಂಗವನ್ನ ಮಾಡಿ ಅದನ್ನು ಪೂಜಿಸುವಂಥ ಪದ್ಧತಿಯನ್ನು ಅಳವಡಿಸ್ಕೊಂಡಿರ್ತಾರೆ. ಹಾಗಾಗಿ ಅದರ ಬಗ್ಗೆ ತಿಳಿಸ್ಕೊಡ್ಬೋದಾ?
ನೋಡಿ, ನೀವು ಹೇಳಿದ್ರಿ ಬರೀ ಸುಮಂಗಲಿಯರೇ ಮಾಡಬೇಕಾ, ಇದನ್ನ ಮದುವೆ ಆಗದೇ ಇರುವ ಹೆಣ್ಣು ಮಗಳು ಮಾಡ್ಬೋದಾ ಅಂತ. ಹೌದು, ವಿಶೇಷವಾಗಿ ಈ ಒಂದು ಭೀಮನ ಅಮಾವಾಸ್ಯೆ ಸುಮಂಗಲಿಗೂ ಬಹಳ ಪ್ರಾಮುಖ್ಯತೆ. ಆಮೇಲೆ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅವ್ರಿಗೂ ಸಹ ಪೂಜೆನ ಮಾಡಬೇಕು. ಅವರು ನಿಮ್ಮ ಜೊತೆ ಕೂತ್ಕೊಂಡು ವಿಶೇಷವಾಗಿ ನೀವೇನೇನು ಪೂಜೆನ ಮಾಡ್ತೀರಾ ಇವೆಲ್ಲವನ್ನು ಕ್ರಮಬದ್ಧವಾಗಿ ಮಾಡಬೇಕು. ನೀವು ಕೇಳಿದ್ರಿ ಏನಕ್ಕೋಸ್ಕರ ನಾವು ಇದನ್ನ ಮಾಡಬೇಕು, ಮದುವೆ ಆಗಿಲ್ಲ, ವಿವಾಹ ಆಗಿಲ್ಲ, ಅವ್ರು ಏನಕ್ಕೆ ಮಾಡಬೇಕು ಅಂದರೆ ಆಂಜನೇಯನ ಸಹೋದರ ಯಾರು? ಭೀಮ. ಭೀಮನಾಗಿರ್ತಕ್ಕಂಥ ಯಜಮಾನ ಸಿಗ್ಲಿ, ಒಳ್ಳೆ ಸೌಂದರ್ಯ, ಒಳ್ಳೆ ಲಕ್ಷಣ, ಒಳ್ಳೆ ಸಂಸ್ಕಾರ ಇರತಕ್ಕಂತಹ ಒಂದು ವರಪ್ರಾಪ್ತಿಯಾಗಲಿ ನನ್ನ ಮಗಳಿಗೆ. ಯಾಕಂದ್ರೆ ಜ್ಯೋತಿರ್ಭೀಮೇಶ್ವರ ಆ ಮಣ್ಣಿನ ಒಂದು ದೀಪವನ್ನ ಮಣ್ಣಿನಲ್ಲೇ ತಯಾರು ಮಾಡ್ಕೊಂಡು ಹಚ್ಚೋದ್ರಿಂದ ಬಹಳ ಅನುಗ್ರಹ ಆಗತ್ತೆ.
ಇವತ್ತಿನ ಯುವ ಸಮೂಹ ಅಂದಾಗ ಯಾವುದೇ ವಿಚಾರ ಆಚಾರ ಅಂತ ಸಂದರ್ಭದಲ್ಲಿ ವೈಜ್ಞಾನಿಕ ಹಿನ್ನೆಲೆಯನ್ನು ಕೇಳ್ತಾರೆ. ಈಗ ಜ್ಯೋತಿರ್ಭೀಮೇಶ್ವರ ಅಥವಾ ಪತಿ ಸಂಜೀವಿನಿ ವ್ರತ ನಾವು ಮಾಡ್ತೀವಿ ಅನ್ನೋದಾದ್ರೆ ಇದರಲ್ಲಿ ಯಾವ ವೈಜ್ಞಾನಿಕತೆಯನ್ನು ನಾವು ಕಂಡುಕೊಳ್ಬಹುದು ಅಂತ ಹೇಳ್ತೀರಿ?
ನೋಡಿ, ವಿಶೇಷವಾಗಿ ವೈಜ್ಞಾನಿಕ ಅಂದರೆ ದೇವ್ರೆ, ಶಿವ ಪಾರ್ವತಿಯ ಶಕ್ತಿ. ಈಗ ಕೆಲವೊಂದು ಆಗಲೇ ನಮ್ಮ ಒಂದು ಭಾರತದಲ್ಲೇ ಕೆಲವೊಂದು ಪ್ರೂವ್ ಆಗೋಗಿದೆ.
ಶಿವಶಕ್ತಿ ರೂಪ. ಆಮೇಲೆ ಯಾವುದೇ ಒಂದು ಒಂದು ಏನೋ ಒಂದು ಯುದ್ಧ ಮಾಡಬೇಕಾದ್ರೂ ಮುಹೂರ್ತಗಳನ್ನ ನೋಡ್ತಾರೆ, ಮುಹೂರ್ತಗಳನ್ನ ನೋಡಿ ಅದನ್ನು ನಾವು ಆ್ಯಕ್ಷನ್ ತಗೊತಾರೆ. ಹಾಗಾಗಿ ನಮಗೆ ಇರ್ತಕ್ಕಂಥ ಮಹತ್ವ ವಿಜ್ಞಾನನೂ ಬೇಕು. ಈಗ ಜ್ವರ ಬಂತು, ಅದಕ್ಕೆ ತಂಕ್ ಅದಕ್ಕೆ ತಕ್ಕಂತಹ ಮೆಡಿಕಲ್ ಶಕ್ತಿನೂ ನಮಗೆ ಬೇಕು, ಆದರೆ ದೈವ ಬಲನೂ ಬೇಕು. ಈಗ ಕೆಲವೊಂದು ಕಾಯಿಲೆಗಳಿಗೆ ಮಂತ್ರದಿಂದನೂ ಸಹ ಕೆಲವೊಂದು ಪರಿಹಾರಗಳಿದೆ, ಕೆಲವೊಂದು ತಂತ್ರಗಳಿಂದನೂ ಇದೆ. ಹಾಗಾಗಿ ದೈವಬಲ ಬಹಳ ಪ್ರಾಮುಖ್ಯತೆ. ಈಗ ಅನ್ಬೋದು, ಏನು ಭೀಮನ ಅಮಾವಾಸ್ಯೆ ಮಾಡ್ತಾರಪ್ಪ, ಏನು ಗನ್ ಗಂಡನಿಗೆ ಪಾದ ತೊಳೆಯುವುದು? ಆದರೆ ನಮ್ಮ ಶಾಸ್ತ್ರ ಪಾದ ತೊಳೆಯೋದು ಶಾಸ್ತ್ರ ಅಲ್ಲ, ಅದು ಶಾಸ್ತ್ರ ಬಂದ ರೂಢೀಕರಣ ಆಗೋಯ್ತು. ಪತಿ ಸಂಜೀವಿನಿ ವ್ರತ, ಜ್ಯೋತಿರ್ಭೀಮೇಶ್ವರ ವ್ರತ ಅಂದ್ರೇನು? ಗಂಡ ಹೆಂಡತಿ ಕೂತ್ಕೊಂಡು ವಿಶೇಷವಾಗಿ ಹೆಂಡತಿ ಮಂಗಳ ಸ್ನಾನವನ್ನು ಮಾಡಿಕೊಂಡು ಇಬ್ಬರು ಗಂಡ ಎಡಗಡೆ ಹೆಂಡತಿ ಬಲಗಡೆ ಕೂತ್ಕೊಂಡು ಹೆಣ್ಣುಮಗಳ ಕೂರಿಸ್ಕೊಂಡು ಸಂಕಲ್ಪಪೂರ್ವಕವಾಗಿ ಶಿವಾಷ್ಟೋತ್ರ ವ್ರತ ಇವೆಲ್ಲವನ್ನು ಮಾಡಿ ದೇವರಿಗೆ ಕಡಬನ ನೈವೇದ್ಯ. ಇನ್ನೊಂದೇನು ಶಾಸ್ತ್ರ ಅಂದರೆ ಗಂಡ ಹೆಂಡತಿ ಜೊತೆಗೂಡಿ ಅಡುಗೆ ಮಾಡಬೇಕು ಅಂತಲೂ ಇದೆ. ಜೊತೆಗೂಡಿ ಶಿವ ಪಾರ್ವತಿ ಇಬ್ಬರು ಜೊತೆಗೂಡಿ, ಯಾಕಂದ್ರೆ ಇದು ಶಿವ ಪಾರ್ವತಿ ವಿವಾಹ ಆಗಿರ್ತಕ್ಕಂಥ ದಿನನೂ ಅಂತ ಕೆಲವೊಂದು ಪುರಾಣಗಳು ಹೇಳುತ್ತೆ. ಹಾಗಾಗಿ ಇಬ್ಬರು ಜೊತೆಗೂಡಿ ಪೂಜೆನ ಮಾಡಿ ಸಿಹಿಯನ್ನ ತಿನ್ಬೇಕು. ಆ ನಂತರ ಇಬ್ಬರು ದಂಪತಿಗಳು ದೀರ್ಘ ಸುಮಂಗಲಿಯಾಗಿ ಬದುಕ್ತಾರೆ ಅಂತಕ್ಕಂಥದ್ದು ಈ ಒಂದು ಪ್ರತೀತಿ.
ಇಂಥದ್ದೇ ಮಂತ್ರವನ್ನು ಆ ದಿನ ಪಠಿಸ್ಬೇಕು ಅಂತ ಏನಾದರೂ ಇದೆಯಾ?
ಹೌದು, ಮೂಲತಃ ಬಂದು ಶಿವನ ಪಾರ್ವತಿಯ ಮಂತ್ರ. ತತ್ಪುರುಷಾಯ ವಿದ್ಮಯೇ ಬಿಲ್ವಪ್ರಿಯಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ದೇವಿ ನಾರಾಯಣೆ ನಮೋಸ್ತುತೆ ಅಂತ ಕೆಲವೊಂದು ಮಂತ್ರ, ದೇವಿ ಮಂತ್ರ, ಶಿವನ ಮಂತ್ರ, ಮೇನ್ ಶಿವನ ಅಷ್ಟೋತ್ತರಗಳು. ಯಾಕಂದ್ರೆ ಯಾರ ಕತೆ ಮಾಡಲ್ಲ, ವ್ರತ ಆಚರಣೆ ಕೆಲವ್ರು ಮಾಡಲ್ಲ, ಪೂಜೆ ಮಾಡ್ತಾರೆ. ಅವ್ರು ಏನ್ ಮಾಡಬೇಕು? ಶಿವನ ಅಷ್ಟೋತ್ತರ ಮಾಡಿ ನೈವೇದ್ಯ ತಾಂಬೂಲ ಸಮೇತ ದೇವ್ರಿಗೆ ನೈವೇದ್ಯವನ್ನು ಕೊಟ್ಟು ಆ ನಂತರ ಈ ಪೂಜೆನ ಮಾಡಬೇಕು.
ನಮ್ಮ ಸನಾತನ ಪರಂಪರೆಯಲ್ಲಿ ಮಾಂಗಲ್ಯ ಶಕ್ತಿಯನ್ನು ವೃದ್ಧಿ ಮಾಡೋಕೆ, ಸೌಭಾಗ್ಯ ಯಾವಾಗಲೂ ಸಿಗಬೇಕು ಅನ್ನುವಂಥ ಸದುದ್ದೇಶದಿಂದ ಮುತ್ತೈದೆಯರ ಆಶೀರ್ವಾದ ಅನ್ನೋದು ಪ್ರತೀತಿ ಇರುವಂಥದ್ದು. ಈಗ ಭೀಮನ ಅಮಾವಾಸ್ಯೆಯ ಸಂದರ್ಭದಲ್ಲಿ ಮುತ್ತೈದೆಯರ ಆಶೀರ್ವಾದಕ್ಕೆ ಅರ್ಶಿನ ಕುಂಕುಮ ಕರೆಯೋದು, ಈ ಥರದ ಪದ್ಧತಿಯನ್ನು ಅನುಸರಿಸ್ಬೋದಾ ಹೇಗೆ ಅಂತ?
ಹೌದು, ಒಳ್ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ.
ಹ್ಮ್
ನಿಮ್ಮ ಎಲ್ಲ ಭೀಮನ ಅಮಾವಾಸ್ಯೆ ನಾನು ಹೇಳ್ದಂಗೆ ಎಲ್ಲ ಪೂಜೆ ವಿಧಿವಿಧಾನಗಳೆಲ್ಲವನ್ನು ಮುಗಿಸಿ ಆ ನಂತರ ಆ ಬೆಳಗ್ಗೆನೆ ಮಾಡ್ಕೊಂಬಿಟ್ರೆ ಒಳ್ಳೇದು. ಇಲ್ಲ ಕೆಲವರಿಗೆ ಬೆಳಗ್ಗೆ ಅಡುಗೆ ಮಾಡಬೇಕು, ಮತ್ತೊಂದು ಆಗಲ್ಲ. ಸಂಜೆ ಗೋಧೂಳಿ ಸಮಯಕ್ಕೆ ಒಂದು ಐದು ಜನ ಮುತ್ತೈದೆಯರೋ ಇಲ್ಲ ಒಂಬತ್ತು ಜನ ಮುತ್ತೈದೆಯರೋ ಅವ್ರನ್ನ ಕರ್ಸ್ನಿ ಕರ್ ಕರೆಸಿ ಅರಿಶಿಣ ಕುಂಕುಮ ಹಾಗೂ ವಿಶೇಷವಾಗಿರ್ತಕ್ಕಂಥ ರವಿಕೆ ಕಣ ತಾಂಬೂಲ ವಿಳ್ಯದಲ್ಲೇ ನೀವು ನೋಟಿಡ್ತಿರೋ ಬಿಡ್ತಿರೋ ಚಿಲ್ಲರೆ ನಾಣ್ಯ ಇಟ್ಟು ಒಂದು ಹಣ್ಣನ್ನು ಇಟ್ಟು ಒಂದು ಗೌರಿ ಸಾಮಾನು ಏನೋ ಒಂದು ಇಟ್ಟು ಸೀರೆ ನಿಮ್ಮ ಯಥಾಶಕ್ತಿ ಏನೋ ನಿಮಗೆ ಅನುಗ್ರಹ ಇರುತ್ತೆ, ದೇವರ ಅನುಗ್ರಹ ಕೊಟ್ಟಿರ್ತಾರೆ, ಯಥಾಶಕ್ತಿ ಮುತ್ತೈದೆಯರಿಗೆ ಹೌದು ದಾನವನ್ನು ಮಾಡಬೇಕು. ಅರಿಶಿಣ ಕುಂಕುಮವನ್ನು ಐದು ಜನನೋ ಇಲ್ಲ ಒಂಬತ್ತು ಜನ ಕರೆಸಿ ಕೊಡಬೇಕು. ಕೆಲವರು ಬಾಗಿನ ಕೊಡುವುದು ಮಾಡ್ತಾರೆ, ಕೆಲವರು ಬಾಗಿನ ಕೊಟ್ಟು ಅನುಗ್ರಹ ದೇವಸ್ಥಾನಕ್ಕೆ ಹೋಗಿ ಬಾಗಿನ ಕೊಟ್ಟು ಅನುಗ್ರಹವನ್ನು ಪಡಿತಾರೆ. ಏನಕ್ಕೆ ನಾವು ಮುತ್ತೈದೆಯರ ಆಶೀರ್ವಾದ ತಗೊಬೇಕು ಅಂದರೆ ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹಿರಿಯ ಮುತ್ತೈದೆಯರ ಆಶೀರ್ವಾದ ನಮ್ಗೆ ಭಾಳ ಬೇಕು.
ಹೌದು.
ಹಿರಿಯ ಮುತ್ತೈದೆ ಏನೋ ಮದುವೆ ಆಗಿ ಒಂದು ಐವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಆಗಿದೆ ಅಂದಾಗ ಅವರು ಒಳ್ಳೆ ಸಂಸ್ಕಾರ, ಒಳ್ಳೆ ಜೀವನವನ್ನು ಮಾಡ್ಕೊಂಡ್ ಬಂದಿರ್ತಾರೆ. ಹಾಗಾಗಿ ಹಿರಿಯ ಮುತ್ತೈದೆಯರನ್ನ ಮನೆಗೆ ಕರೆಸಿ ಅವರಿಗೆ ವಿಶೇಷವಾಗಿ ಅರಶಿನ ಕುಂಕುಮವನ್ನು ಕೊಟ್ಟು ಅವರ ಪಾದಗಳಿಗೆ ನಮಸ್ಕಾರ ಮಾಡೋದ್ರಿಂದ ಅವ್ರು ಏನು ಆಶೀರ್ವಾದ ಮಾಡ್ತಾರೆ? ಅವತ್ತಿನ ದಿವಸ ಒಂದೇ ಎಲ್ಲರೂ ಮಾಡ್ಬೇಕಾದ್ರೆ ಆಶೀರ್ವಾದ ಒಂದೇ, ದೀರ್ಘ ಸುಮಂಗಲಿ ಭವ, ದೀರ್ಘ ಸುಮಂಗಲಿಯಾಗಿ ಚೆನ್ನಾಗಿ ಬದುಕಮ್ಮ ಅಂತ ಆಶೀರ್ವಾದ ಮಾಡ್ತಾರೆ. ಅವಾಗ ಆ ಜಗನ್ಮಾತೆ ಪಾರ್ವತಿಯೇ ಬಂದು ಅನುಗ್ರಹ ಮಾಡ್ತಕ್ಕಂಥದ್ದು ಅಂತ ಒಂದು ಪ್ರತೀತಿ.
ಯುವ ಸಮೂಹಕ್ಕೆ ನಿಮ್ಮ ಸಂದೇಶ?
ಎಲ್ಲರಿಗೂ ನಾವು ಹೇಳೋದೇನೆಂದ್ರೆ, ಈಗ ನೋಡ್ತಾ ಇದ್ದೀರಾ, ಹಾಳಾದ ಮೊಬೈಲ್ ಬಂತು, ಮೊಬೈಲ್ ಬೇಕು. ಎಷ್ಟು ನಿಮಗೆ ಮೊಬೈಲ್ ಪ್ರಾಮುಖ್ಯತೆನೋ ಅಷ್ಟೇ ಹಾಳು ಮಾಡ್ತಕ್ಕಂಥದ್ದು. ಯಾಕಂದರೆ ದಿನಾ ನೋಡ್ತೀವಿ ನಮ್ಮ ದೇವಾಲಯಗಳಲ್ಲಿ ಏನು ಇವತ್ತೆಲ್ಲ ಮೂರು ವರ್ಷದ ಮಕ್ಕಳು ಮೊಬೈಲ್ ಬಿಟ್ಟಿರೋದೇ ಇಲ್ಲ ಅಂತಾರೆ. ಹಾಗಾಗಿ ಯಾವತ್ತೂ ನೀವು ಪುಸ್ತಕಗಳನ್ನು ಓದಿ, ದೇವ ತುಂಬ ಕ್ಷೇತ್ರಗಳಿದೆ, ತುಂಬ ಕ್ಷೇತ್ರಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಳ್ಳಿ. ಯಾಕಂದರೆ ಒಂದು ಸತಿ ಜೀವನ ಹೋಯ್ತು ಅಂದರೆ ಪುನಃ ಅದು ಬರಲ್ಲ. ಯಾವುದೇ ರೀತಿ ಚಟಗಳಿಗೆ ಬಲಿಯಾಗಬೇಡಿ. ಒಳ್ಳೆಯ ಸಂಸ್ಕಾರ, ಸದ್ಮಾರ್ಗ, ಸದ್ಬುದ್ಧಿಯಿಂದ ಇರಿ. ನಿಮಗೆ ನಿಮ್ಮ ತಂದೆ ತಾಯಿ, ಯಾಕಂದರೆ ಯಾವ ತಂದೆ ತಾಯಿನೂ ಮಕ್ಕಳು ಹಾಳಾಗಲಿ ಅಂತ ಯಾವ ತಂದೆ ತಾಯಿನೂ ಹೇಳಲ್ಲ. ಹಾಗಾಗಿ ಎಲ್ಲರೂ ನಿಮ್ಮ ತಂದೆ ತಾಯಿ ಒಂದು ವಯಸ್ಸವರೆಗೂ ಹೇಳ್ತಾರೆ, ಆ ವಯಸ್ಸಾದ್ಮೇಲೆ ಬಿಟ್ಬಿಡ್ತಾರೆ. ಯಾಕಂದರೆ ಮರ ಹತ್ಸ ಮಧ್ಯವರೆಗೂ ಹಚ್ಬೋದು, ಕೈ ಎಷ್ಟು ಎಟಕತ್ತೆ ಅಲ್ಲಿವರೆಗೂ ಹತ್ತಿಸ್ಬೋದು, ಆನಂತರ ಹತ್ಸೋದಕ್ಕಾಗತ್ತಾ? ಆಗಲ್ಲ. ಹಾಗಾಗಿ ಆ ನಿಮ್ಮ ತಂದೆ ತಾಯಿ ಮಾರ್ಗದರ್ಶನದಿಂದ ಎಲ್ಲರೂ ಹೋಗಿ. ಯಾಕಂದರೆ ತಂದೆ ತಾಯಿ ಮಾರ್ಗದರ್ಶನ ಎಲ್ಲಿರುತ್ತೆ, ದೇವರ ಆಶೀರ್ವಾದ ಎಲ್ಲಿರುತ್ತೆ, ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಆಗತ್ತೆ, ವಿಶೇಷವಾಗಿರ್ತಕ್ಕಂಥ ಜೀವನ ಸಂತೋಷ ಸುಖವಾಗಿರುತ್ತೆ. ಯಾಕಂದರೆ ಜೀವನ ಯಾವತ್ತೂ ನೆಮ್ಮದಿಯಿಂದ ಇರಬೇಕು, ಒಂಥರ ಇರಿಟೇಟ್ ಮಾಡಿಕೊಂಡು ಜಂಜಾಟದಿಂದ ಇರಬಾರ್ದು. ಯಾಕಂದರೆ ಯಾವತ್ತೂ ಜೀವನ ಎಷ್ಟು ನೆಮ್ಮದಿಯಿಂದ ಇರುತ್ತೆ ಅಷ್ಟು ಅನುಗ್ರಹ ಆಗತ್ತೆ. ಆಮೇಲೆ ಇನ್ನೊಂದು ಭೀಮನ ಅಮಾವಾಸ್ಯೆ ದಿವಸ ಎಲ್ಲ ಸಂಜೀವಿನಿ ಭೀಮನ ಅಮಾವಾಸ್ಯೆ ವ್ರತವೆಲ್ಲವನ್ನ ಮುಗಿಸಿ ಆನಂತರ ನೀವೇನು ಮಾಡಬೇಕು, ವಿಶೇಷವಾಗಿ ಶಿವ ಪಾರ್ವತಿಯ ಸನ್ನಿಧಾನಕ್ಕೆ ಹೋಗಿ ಬರಬೇಕು. ಅದು ಬಹಳ ಮಹತ್ವ. ಯಾಕಂದರೆ ನಾವು ಮನೇಲಿ ಪೂಜೆ ಮಾಡಿದ ನಂತರ, ಯಾಕಂದ್ರೆ ದೇವ್ರ ನೋಡೋಕೆ ಹೋಗ್ಬೇಕಲ್ಲ, ಶಿವನ ಸ್ಥಳ ಯಾವತ್ತು ಸಾನ್ನಿಧ್ಯ ಎಲ್ಲಿರುತ್ತೆ ಅಲ್ಲಿ ಭಾಳ ಶಕ್ತಿ ಇರುತ್ತೆ. ಸಾನ್ನಿಧ್ಯಕ್ಕೆ ನಾವು ಹೋಗಿ ಆ ಭಗವಂತನ ಅನುಗ್ರಹವನ್ನು ಪಡ್ಕೊಂಡು ಅಲ್ಲಿರ್ತಕ್ಕಂಥ ಪುರೋಹಿತರ ಒಂದು ಆಶೀರ್ವಾದವನ್ನು ಪಡಿಬೇಕು. ಅವರು ಯಾವುದೇ ಪುರೋಹಿತರಾದರೂ ಏನೋ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ಯಾವುದೇ ದಕ್ಷಿಣೆ ಮತ್ತೊಂದು ಮತ್ತೊಂದು ಆಮಿಷಕ್ಕೆ ಯಾರೂ ಮಾಡುವುದಿಲ್ಲ. ಪುರೋಹಿತ ಪುರೋಹಿತ ಅಂದ್ರೇನು ಪುರವನ್ನು ಕಾಯ್ತಕ್ಕಂಥವನು ಅಂತ ಅವನು ವಿಶೇಷವಾಗಿ ಆಶೀರ್ವಾದವನ್ನು ಮಾಡಿ ಕಳಿಸ್ತಾರೆ. ಹಾಗಾಗಿ ಎಲ್ಲರೂ ಈ ಭೀಮನ ಅಮಾವಾಸ್ಯೆನ ಬಹಳ ಶಾಸ್ತ್ರೋಕ್ತವಾಗಿ ಮಾಡಿ. ಸ್ವಾಮಿ ನಮಗೆ ಪದ್ಧತಿ ಬಂದಿಲ್ಲ ಅಂದರೆ ಪದ್ಧತಿ ಬರದೇ ಹೋದ್ರೆ ಬೇಡ, ನೀವು ಶುರು ಮಾಡಿ. ನೀವು ಶುರು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತಾರೆ. ನೀವು ಯಾವ ರೀತಿ ಪದ್ಧತಿಗಳನ್ನು ನೀವು ರೂಢಿಸ್ಕೊಂತೀರಾ ಅದೇ ರೀತಿ ನಿಮ್ಮ ಮುಂದಿನ ಪೀಳಿಗೆ ಕಲ್ತ್ಕೊಳ್ಳುತ್ತೆ, ನಿಮ್ಮ ಮುಂದಿನ ಹೆಣ್ಣು ಮಕ್ಕಳು ಕಲ್ತ್ಕೊಂತಾರೆ. ಬಹಳ ಶಾಸ್ತ್ರೋಕ್ತವಾಗಿ ಸರಳವಾಗಿ ವ್ರತರೂಪದಲ್ಲಿ ಯಾವ ರೀತಿ ಬೇಕಾದರೂ ಆಚರಣೆ ಮಾಡ್ಬೋದು. ಹಾಗೂ ವಿಶೇಷವಾಗಿ ಈ ಒಂದು ಭೀಮನ ಅಮಾವಾಸ್ಯೆ ಪ್ರತಿಯೊಂದು ಮನೆಯಲ್ಲೂ ಮಾಡೋದ್ರಿಂದ ನಿಮ್ಮ ನಿಮ್ಮ ಯಜಮಾನರುಗಳಿಗೆ ವಿಶೇಷವಾಗಿರ್ತಕ್ಕಂಥ ಆರೋಗ್ಯ, ದೀರ್ಘವಾಗಿರತಕ್ಕಂಥ ಆಯುಷ್ಯು ಲಭ್ಯವಾಗುತ್ತೆ.
ಖಂಡಿತ ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಭೀಮನ ಅಮಾವಾಸ್ಯೆ ಅಂದರೆ ಬಹಳಷ್ಟು ಗೊಂದಲಗಳು ಈಗಲೂ ಕೂಡ ಇದ್ದೇ ಇರುತ್ತೆ. ಅದನ್ನೆಲ್ಲ ನೀವು ಖಂಡಿತ ನಿವಾರಣೆ ಮಾಡಿ ಯಾವ ರೀತಿ ಭೀಮನ ಅಮಾವಾಸ್ಯೆಯನ್ನ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಎಲ್ರಿಗೂ ಒಳ್ಳೆಯದಾಗಲಿ.
ಹ್ಮ್.
ಹಾಗೂ Zee Kannada Newsನ ಎಲ್ಲ ವೀಕ್ಷಕ ಬಾಂಧವರಿಗೂ ವಿಶೇಷವಾಗಿರತಕ್ಕಂಥ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಎಲ್ಲರೂ ಆರೋಗ್ಯದಿಂದ ಆಯುಷ್ಯವಾಗಿರಿ. ನಿಮ್ಮ ಯಜಮಾನರಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಪಾದಪೂಜೆಯನ್ನು ಮಾಡಿ ವಿಶೇಷವಾಗಿ ದೀರ್ಘ ಸುಮಂಗಲಿಯಾಗಿ ಬದುಕಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ. ಶುಭಮಸ್ತು.
ಪತಿ ಸಂಜೀವಿನಿ ವ್ರತ, ಜ್ಯೋತಿರ್ಭೀಮೇಶ್ವರ ವ್ರತ, ಹಾಗೆಯೇ ಭೀಮನ ಅಮಾವಾಸ್ಯೆ ಅಂತ ಕರೆಯುವಂಥ ಈ ವ್ರತವನ್ನ ಪ್ರತಿಯೊಬ್ಬರು ಕೂಡ ಶಾಸ್ತ್ರೋಕ್ತವಾಗಿ ಹೇಗೆ ಆಚರಣೆ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ಕಾರ್ಯಕ್ರಮದ ಮೂಲಕ ನೀವೆಲ್ಲರೂ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.